ಸರ್ಕಾರ ಸುಸೂತ್ರವಾಗಿ ಅವಧಿ ಪೂರೈಸುತ್ತೆ ಓಹಾಪೋಹಕ್ಕೆ ಕಿವಿ ಕೊಡಬೇಡಿ ಸರ್ಕಾರದಲ್ಲಿ ಹೊಂದಾಣಿಕೆ ಕೊರತೆ ಹೆಚ್ಚಿದೆ ಎನ್ನುವುದು ಕೇವಲ ಪ್ರತಿಪಕ್ಷ ಹಾಗೂ ಮಾಧ್ಯಮಗಳ ಸೃಷ್ಟಿಯಂತ ಉನ್ನತ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ ಹಾಸನ ನಗರದ ಹಿಮ್ಸ್ನಲ್ಲಿ ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಪ್ರತಿಪಕ್ಷಗಳು ಸರ್ಕಾರವನ್ನು ಟೀಕಿಸುವಾಗ ನಿರ್ದಿಷ್ಟ ವಿಚಾರಗಳಿರಬೇಕು ನಮ್ಮ ಸರ್ಕಾರ ಸುಸೂತ್ರವಾಗಿ ಆಡಳಿತ ಇದ್ದು ಗ್ಯಾರಂಟಿ ಯೋಜನೆಗಳಿಂದ ಜನರು ನೆಮ್ಮದಿಯಿಂದ ಇದ್ದಾರೆ ಪ್ರತಿಪಕ್ಷದ ನಾಯಕರು ಇದನ್ನು ಸಹಿಸಲಾಗದೆ ಸಹ ಇಲ್ಲಸಲ್ಲದ ಆರೋಪವನ್ನು ಮಾಡುತ್ತಿದ್ದಾರೆ ಹೆಚ್ಚುವರಿ ಉಪಮುಖ್ಯಮಂತ್ರಿ ಸ್ಥಾನ ಸೃಷ್ಟಿ ಹಾಗೂ ಮುಖ್ಯಮಂತ್ರಿ ಬದಲಾವಣೆ ವಿಚಾರಗಳು ಕೇವಲ ಕಲ್ಪನೆ ಮಾತ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೂ ಉಪಮುಖ್ಯಮಂತ್ರಿ ಕೆ ಶಿವಕುಮಾರ್ ಅವರು ಹೊಂದಾಣಿಕೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಐದು ವರ್ಷ ಪೂರ್ತಿ ಗ್ಯಾರಂಟಿ ಯೋಜನೆಗಳು ಮುಂದುವರೆದಿವೆ ಇದರಲ್ಲಿ ಯಾವುದೇ ಗೊಂದಲ ಬೇಡ ಅಂತ ಹೇಳಿದರು ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅದು ಅಲ್ಟರ್ನೇಟ್ ಸೈಡ್ ಕೊಟ್ಟಿದ್ದಿದೆ ವಿನ ಅದರಲ್ಲಿ ಏನು ಹುರುಳಿಲ್ಲ ಅಂತ ಯಾಕಂದರೆ ಈಗ ಅವರು ಲ್ಯಾಂಡ್ ಅಕ್ವೈರ್ ಆಗಿದೆ ಅದಕ್ಕೆ ಅಲ್ಟರ್ನೇಟಿವ್ ಸೈಟ್ ಕೊಟ್ಟಿದ್ದಾರೆ ಅದಕ್ಕೇನು ಅದರಲ್ಲಿ ಏನು ಅನಿಸೋದಿಲ್ಲ ಅಪೋಸಿಷನ್ ಏನೋ ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ ಅದು ಅವ್ರ ಕಾಲದಲ್ಲೇ ಆಗಿರೋದು ಕೊಟ್ಟಿರೋದು ಇದು ಅವ್ರ ಕಲ್ಪನೆ ಅಷ್ಟೇ ಅದು ಅಪೋಸಿಷನ್ ಅವ್ರ ಕಲ್ಪನೆ ಅದಷ್ಟೇ ಈಗ ಇದೆಲ್ಲ ಏನಂದರೆ ಕ್ರಿಯೇಟೆಡ್ ಯಾರಿಂದ ಮೀಡಿಯಾ ಕ್ರಿಯೇಟೆಡ್ ಇದೆ ನೀವೇನು ಮಾಡ್ತಾಯಿದ್ದೀರಿ ನೀವಂದರೆ ನೀವು ಬೇಕಂತ ಮಾಡ್ತಾ ಅಂತ ಹೇಳೋಲ್ಲ ನಾನು ನೀವು ಹೋಗಿ ಏನೋ ಯಾರು ಎಮ್ ಎಲ್ ಎ ಸಿಕ್ಕರು ಮಿನಿಸ್ಟರ್ ಸಿಕ್ಕರು ಅವ್ರು ಹಿಂಗೆ ಅಂದರು ನೀವೇನು ಹೇಳ್ತೀರಿ ಅಂತ ಕೇಳ್ತಾ ಇದ್ದೀರಲ್ಲ ಅವ್ರು ಕ್ರಿಯೆ ಅವರು ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅವರಾಗಿ ಹೇಳ್ತಾ ಇಲ್ಲ ನೋಡಿ ಯಾವುದೇ ಇವತ್ತು ಮಿನಿಸ್ಟರ್ಸು ಸ್ವತಃ ಎಲ್ಲೇನೋ ಹೇಳಿಕೆ ಕೊಟ್ಟಿದ್ದಾರಾ ಎಲ್ಲೂ ಕೊಟ್ಟಿಲ್ಲ ನೀವು ಪ್ರೆಸ್ ಅವ್ರು ಹೋಗಿ ಅವ್ರಿಗೆ ಈ ರೀತಿ ಇದೆ ಏನು ಹೇಳ್ತೀರಾ ಅಂತ ಹೇಳಿದ್ರೆ ಏನೋ ರಿಯಾಕ್ಟ್ ಮಾಡಿದ್ದಾರೆ ಅಷ್ಟೇ ಅವರು ಅದಕ್ಕೇನೋ ಜಾಸ್ತಿ ಅರ್ಥ ಕೊಡ್ತಕ್ಕಂಥ ಅವಶ್ಯಕತೆ ನಿಮ್ಮ ನಿಮ್ಮ ಪ್ರಶ್ನೆಗೆ ರಿಯಾಕ್ಟ್ ಮಾಡಿದ್ದಾರೆ ಅವರು ಅಷ್ಟೇ ಇಲ್ಲ ಇಲ್ಲ ನೋಡಿ ನಾನು ನಾಲ್ಕು ದಿವಸದಿಂದ ಎಲ್ಲ ಮೆಡಿಕಲ್ ಕಾಲೇಜು ವಿಸಿಟ್ ಇದ್ದೀನಿ ನೋಡಿ ನಾನು ಮಂಡ್ಯ ಮೆಡಿಕಲ್ ಕಾಲೇಜಿಗೆ ಹೋಗಿದ್ದೆ ಅಲ್ಲೂ ಕೂಡ ರಿವ್ಯೂ ಮಾಡಿದ್ದೀನಿ ಆಮೇಲೆ ಕೊಡಗು ಮೆಡಿಕಲ್ ಕಾಲೇಜಿಗೆ ಹೋಗಿದ್ದೆ ಆಮೇಲೆ ಇವತ್ತು ಚಿಕ್ಕಮಗಳೂರಿಗೆ ಹೋಗಿದ್ದೆ ಈಗ ಹಾಸನ ಬಂದಿದ್ದೀನಿ ಇವತ್ತು ಬರ್ತಾ ಇರ್ತಕ್ಕಂಥ ಉದ್ದೇಶ ಏನಂತಂದರೆ ಇವತ್ತು ನಾವು ಇಲ್ಲಿ ನಮ್ಮ ಸರ್ವಿಸಸ್ ಯಾವ ರೀತಿ ನಮ್ಮ ಆಸ್ಪತ್ರೆಗಳು ಕೊಡ್ತಾ ಇವೆ ಸರ್ಕಾರ ಡೆಂಗ್ಯೂ ವಿಷಯದಲ್ಲಿ ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾಯಿದೆ ಇದಕ್ಕೆ ಕ್ಲೋಸ್ ಮಾನಿಟ್ರಿಂಗ್ ನಾವು ಮಾಡ್ತಾ ಇದ್ದೀವಿ ಈಗ ನಿನ್ನೆ ಈಗ ಬೆಳಗ್ಗೆ ನಾನು ಚಿಕ್ಕಮಗಳೂರ್ಗೆ ಹೋದಾಗ ಅಲ್ಲಿ ಐನೂರ ಇಪ್ಪತ್ತೆರಡು ಪಾಸಿಟಿವ್ ಕೇಸಸ್ ಇದೆ ಹಾಸನದಲ್ಲಿ ಮೂವತ್ತು ಪಾಸಿಟಿವ್ ಕೇಸಸ್ ಇದೆ ನಾವು ಎಲ್ಲ ಫೀವರ್ ಮಾನಿಟ್ರ್ ಮಾಡ್ತಾ ಇದ್ದೀವಿ ಆಮೇಲೆ ಎಲ್ಲ ಎನ್ ಎಸ್ ಒನ್ ಏನು ಪಾಸಿಟಿವ್ ಬಂದಿರ್ತದೆ ಅದಕ್ಕೆ ಎಲಿಜಾ ಟೆಸ್ಟು ಸರ್ಕಾರದಿಂದ ಮಾಡ್ತಾ ಇದ್ದೀವಿ ಮತ್ತು ಎಲ್ಲ ಖಾಸಗಿ ಆಸ್ಪತ್ರೆಯವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ ಎನಿ ಫೀವರ್ ಕೇಸ್ ಶುಡ್ ಬಿ ರಿಪೋರ್ಟೆಡ್ ಟು ದ ಗೌರ್ಮೆಂಟ್ ಆಮೇಲೆ ಅವಕ್ಕೆಲ್ಲವನ್ನು ನಾವು ಟೆಸ್ಟ್ ಎಲಿಸಾ ಟೆಸ್ಟ್ ಮಾಡಿ ಯಾವ ಎಲಿಸಾ ಪಾಸಿಟಿವ್ ಬಂದಿವೆ ಅದಕ್ಕೆ ಸರ್ಕಾರ ಎಲ್ರಿಗೂ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ ಇದು ಒನ್ ಟ್ರೀಟ್ಮೆಂಟ್ ಆಸ್ಪೆಕ್ಟು ಆಮೇಲೆ ಇದಕ್ಕೆ ಪ್ರಿವೆಂಟಿವ್ ಆಸ್ಪೆಕ್ಟಲ್ಲಿ ಇವತ್ತು ಸೋರ್ಸ್ ರಿಡಕ್ಷನ್ ಯಾಕಂದರೆ ಇವತ್ತು ಏನು ಡೆಂಗ್ಯೂ ಇದೆ ಈ ಇಟ್ ಈಸ್ ಕಾಸ್ಟ್ ಬೈ ಏನಂದರೆ ಏಡ್ಸ್ ಈಜಿಪ್ಟಿ ಮಾಸ್ಕಿಟೊ ವಿಚ್ ಇಸ್ ಎ ಫ್ರೆಶ್ ವಾಟರ್ ಬ್ರೀಡಿಂಗ್ ಮಾಸ್ಕಿಟೊ ಅದಕ್ಕೆ ನಾವು ಸೋರ್ಸ್ ರಿಡಕ್ಷನ್ ಮಾಡಬೇಕು ಆಮೇಲೆ ಸ್ಟ್ಯಾಗ್ನೇಷನ್ ಆಫ್ ಫ್ರೆಶ್ ವಾಟರ್ ಅವಾಯ್ಡ್ ಮಾಡಬೇಕು ಅಂತಕ್ಕಂಥದ್ದನ್ನು ಆರೋಗ್ಯ ಇಲಾಖೆ ಇವತ್ತು ಎಲ್ಲ ಡಿಪಾರ್ಟ್ಮೆಂಟ್ ಸಹಯೋಗದೊಂದಿಗೆ ವಿಶೇಷವಾಗಿ ಇವತ್ತು ನಗರ ಪ್ರದೇಶ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಎಲ್ಲೆಲ್ಲಿ ನೀರು ನಿಲ್ತಿದೆ ಅದಕ್ಕೆ ನಾವು ಏನು ಆ್ಯಕ್ಷನ್ ತಗೊಳ್ಬೇಕು ಅದನ್ನು ಮಾಡ್ತಾ ಇದ್ದಾರೆ ಸೋರ್ಸ್ ರಿಡಕ್ಷನಿಗೆ ಅದಲ್ಲದೇ ಜನರಲ್ಲಿ ಅವೇರ್ನೆಸ್ ಮಾಡ್ತಕ್ಕಂಥದ್ದಾಗಿರ್ಬೋದು ಮತ್ತು ಕೆಲವೊಂದು ಕಡೆ ಎಲ್ಲಿ ಜಾಸ್ತಿ ಪ್ರತಿ ವರ್ಷ ಕೇಸಸ್ ಬರ್ತಾ ಇದೆ ಅಲ್ಲಿ ಈವನ್ ನಾವು ಗ್ಯಾಂಬೂಸಿಯನ್ ಫಿಶ್ ಅದು ಕಪ್ಪಿ ಫಿಶ್ಶು ಗ್ಯಾಂಬೂಸಿಯನ್ ಫಿಶು ಇವತ್ತು ಸ್ಟಾಗ್ನೇಟೆಡ್ ವಾಟರಲ್ಲಿ ಬಿಡೋದ್ರಿಂದ ಅದು ಲಾರ್ವ ತಿಂದು ಅದನ್ನು ರೆಡ್ಡೆ ಸೋರ್ಸ್ ರಿಡಕ್ಷನ್ ಆಗೋದಕ್ಕೂ ಕೂಡ ಎಲ್ಲ ಸರ್ಕಾರ ಕ್ರಮ ಕೈಗೊಳ್ತದೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಫಾಗಿಂಗ್ ಮಾಡ್ತಾ ಇದ್ದಾರೆ ಇದೆಲ್ಲ ಸರ್ಕಾರ ಕ್ರಮ ಕೈಗೊಳ್ತಾ ಇದೆ ಸರ್ಕಾರ ಇವತ್ತು ಜನರಲ್ಲಿ ಜಾಗೃತಿ ಮೂಡಿಸೋದ್ರಿಂದ ಪ್ರಿವೆನ್ಶಿವ್ ಆಸ್ಪೆಕ್ಟಿಂದ ಆಮೇಲೆ ಟ್ರೀಟ್ಮೆಂಟ್ ಆ್ಯಸ್ಪೆಕ್ಟಲ್ಲಿ ಸರ್ಕಾರ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾ ಇದೆ ಇವತ್ತು ಏನೋ ಆ ಅಪೋಸಿಷನ್ ಅವರು ಏನೋ ಹೇಳ್ತಾರೆ ಏನಾದರೂ ಎಲ್ಲಾದರೂ ಈಗ ಆಗಿದೆ ಅಂತಂದರೆ ನಮ್ಮ ಗಮನಕ್ಕೆ ತರಲಿ ನಾವು ಅದಕ್ಕೆ ಸರಿಪಡಿಸಕ್ಕಂಥ ಕೆಲಸ ಮಾಡ್ತೀವಿ ಒಂದು ಉಡಾಫೆ ಆಗಿ ಅವರು ಇಲ್ಲಿ ಸ್ವಿಮ್ಮಿಂಗ್ ಪೂಲಿಗೆ ಹೋಗಿದ್ದಾರೆ ಅಂತ ಹೇಳಿದ್ರೆ ನಾವು ಏನು ಉತ್ತರ ಕೊಡಬೇಕು ಹೇಳಿ ವಿ ಆರ್ ಪರ್ಸನಲಿ ಮಾನಿಟರಿಂಗ್ ದಿಸ್